Hi yalriguu namaste. ಇವತ್ತು ನಾನು ಸ್ಟಿಚ್ ಮಾಡಿರೋವಂಥ ಬ್ಲೌಸಿಗೆ beads ಸ್ಟಿಚ್ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ಹಿಂಗೈತಿ ಬ್ಲೌಸ್. ಇದಕ್ಕೆ hanging beads ಸ್ಟಿಚ್ ಮಾಡೋದು. ಬರ್ರಿ, ಅದಕ್ಕೆ ಬೇಕಾಗಿರೋ ಸಾಮಾನು hanging beads, sugar beads, colour cotton thread, ಆಮೇಲೆ ಶುಗರ್ ಬೀಡ್ ಹೋಗುವಂಥ ಸೂಜಿ.
ಕಲರ್ ಥ್ರೆಡ್ ಇಷ್ಟು ಹಾಫ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ.
ಇಲ್ಲಿ ನೋಡ್ರಿ, ಬ್ಲೌಸಿಗೆ ಹಾಫ್ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಕತ್ತೀನಿ. ಹಾಫ್ ಹಾಫ್ ಇಂಚ್ ಮಾಡ್ಕೊಂಡ್ರನ ಚಂದ ಬರ್ತೈತಿ. ಒಂದೊಂದು ಇಂಚ್ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಎರಡು ಸೈಡ್ ಹೊಲಿಸಿ ಮಾಡ್ಕೋಬೇಕು. ಈಗ ನೋಡ್ರಿ, ಎರಡು ಸೈಡ್ ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡ್ಕೊಂಡು ಅದಕ್ಕೆ ಫಸ್ಟ್ ಎರಡು ಗಂಟು ಹಾಕೋಬೇಕು. ಗಂಟು ಹಾಕ್ಕೊಂಡು ಎರಡು ಶುಗರ್ ಬೀಡ್ಸು, ಒಂದು hanging beads ತೊಗೊಂಡು ಆ ಶುಗರ್ ಬೀಡ್ಸ್ ಒಳಗಿಂದ ಸೂಜಿ ತೊಗೋಬೇಕು. ನೋಡ್ರಿ, ಶುಗರ್ ಬೀಡ್ಸ್ ಒಳಗಿಂದ ಸೂಜಿ ತೊಗೊಂಡು ಅಲ್ಲೊಂದು ಗಂಟು ಹಾಕ್ಕೊಂಡು ನೋಡ್ರಿ, ಹಿಂಗೆ ಅಲ್ಲೊಂದು ಗಂಟು ಹಾಕೋಬೇಕು. ನೀವು ಇನ್ನೂ ಒಂದು ಬೇಕಾದರೆ ಹಾಕೋಬೋದು. ನೋಡ್ರಿ, ಮತ್ತು ಈ ಸೈಡ್ ಬಂದು ಮತ್ತೊಂದು ಗಂಟು ಹಾಕೋಬೇಕು. ಮತ್ತೆರಡು ಶುಗರ್ ಬೀಡ್ಸು, ಒಂದು hanging beads. ಇದೇ ಥರ ಎಲ್ಲನೂ ಹಾಕ್ಕೋಬೇಕು. ನಾವು ಹೆಣ್ಮಕ್ಳು ಫ್ರೀ ಟೈಮಲ್ಲಿ ಈ ಥರ ಕೆಲಸಗಳನ್ನು ಮಾಡ್ಕೋಬೇಕು. ಫ್ರೀ ಟೈಮ್ ಅಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಖಾಲಿ ಕುಂತ್ಕೊಂಡಿರ್ತೀವಿ. ಆ ಟೈಮಲ್ಲಿ ಈ ಥರ ನಮ್ಮದೇ ಬ್ಲೌಸ್ಗಳಿಗೆ ಸ್ಟಿಚ್ ಮಾಡೋದಾಗಿರ್ಬೋದು, ಈ ಥರ ಬೀಡ್ಸ್ ಹಾಕೋದು ಎಲ್ಲ ಮಾಡ್ಕೊಂಡ್ರೆ ಸ್ವಲ್ಪ ದುಡ್ಡು ಸೇವ್ ಆಗುತ್ತೆ. ಆಮೇಲೆ ನಮಗೂ ನಮ್ಮ ಬ್ಲೌಸ್ಗಳು ನಾವು ಹೊಲ್ಕೋತೀವಿ ಅನ್ನೋಂಥ ಖುಷಿನೂ ಸಿಗುತ್ತೆ ಅಲ್ವಾ? ಇದೇ ಥರ ಎಲ್ಲನೂ ಎಲ್ಲ ಬೀಡ್ಸು ಸ್ಟಿಚ್ ಮಾಡ್ಕೋತಾ ಬರಬೇಕು.
ನೋಡಿರಿ, ಮತ್ತೊಂದು ಗಂಟು ಹಾಕಬೇಕು. ಗಂಟು ಹಾಕಿ ಎರಡು ಶುಗರ್ ಬೀಡ್ಸು, ಒಂದು hanging beads ತೊಗೊಂಡು ಮತ್ತೆ ಗಂಟು ಹಾಕಬೇಕು. ಅದೇ ಥರ ಎಲ್ಲನೂ ಹಾಗೆ ಮಾಡಬೇಕು. ಈ ಥರ ಬೀಡ್ಸ್ನ ಗ್ರ್ಯಾಂಡ್ ಬ್ಲೌಸ್ಗೂ ಹಾಕ್ಕೋಬೋದು, ಸಿಂಪಲ್ ಬ್ಲೌಸ್ಗೂ ಹಾಕ್ಕೋಬೋದು. ಸಿಂಪಲ್ ಬ್ಲೌಸ್ ಹಾಕ್ಕೊಂಡ್ರೆ ಚಂದ ಕಾಣ್ತಾವಂದ್ರೆ ನೋಡ್ಬೇಕ್ರಿ ಅವನ್ನ. ನೋಡ್ರಿ, ಈಗ ಎರಡು ಸೈಡ್ ಹಾಕಿದ್ದು ತೋರಿಸ್ತೀನಿ ನಾನು. ಎಷ್ಟು ಚಂದ ಬಂದೈತೆ ನೋಡ್ರಿ. ವೇರ್ ಮಾಡಿದಾಗ ಭಾಳ ಚಂದ ಕಾಣ್ತೈತೆ ನೋಡ್ರಿ ಇದು. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿರಿ. Thank you, thank you for watching.